ಚೇರ್ ಹಾಕೊಂಡು ಹಾಡ್ಬಾರ್ದಾ ಸರ್? ಅವ್ರು ನೋಡಿ ಚೇರ್ ಎತ್ಕೊಂಡು ಹೋಗ್ತಾವ್ರೆ. ಹಾವು ಅಂದ್ರೆ ತಲೆ ಮೇಲೆ ಚೇರ್ ಇಟ್ಕೊಂಡು ಓಡಾಡ್ತಾರೆ ಇಲ್ಲಿ.
ಅಲ್ಲ ಮೇಡಮ್, ನೀವಿರೋದಕ್ಕೆ ನಮ್ಮ ಮನೆಯಲ್ಲಿ ನನ್ನ ಚೇರ್ ಆಡ್ತಾ ಇದೆ ಮನೆಯಲ್ಲಿ. ಈಗ ನಿಮ್ಗೆ ಅವ್ರ ಚೇರ್ ಮೇಲೆ ಡೌಟು.
ಆಡ್ಬೇಕು ಸರ್, ಚೇರ್ ಕೆಲ್ಸನೇ ಅದು. ಹಿಂಗ ಆಡುತ್ತೆ, ಹಂಗ ಆಡುತ್ತೆ, ಅಲ್ಲೋಗುತ್ತೆ ಇಲ್ಲೋಗುತ್ತೆ. ಆದ್ರೆ ಎಲ್ಲೇ ಇದ್ರು ನಿಮ್ ಹೃದಯದಲ್ಲಿ ಚೇರ್ ಹಾಕೊಂಡು ಕೂತ್ಕೊಂಡಿರೋದು ನಾನೇ sir. Thank you, thank you, thank you, thank you, thank you.
ಸರಿ ಆಯ್ತು, ಈಗ ಏನು 12 ಗಂಟೆ ಆಗಿದೆ, ಚಂದ್ರನ್ಗೋಸ್ಕರ ಒಂದು ಹಾಡು ಹಾಡ್ಬೋದು.
ನಂಗೋಸ್ಕರ
ಚಂದ್ರ ಅಂದ್ರು ನೀವಂದ್ರು ಒಂದೇ ಅಲ್ಲ ಮೇಡಮ್.
ಸುಮ್ಮನೆ ಆಕ್ಚುಲಿ 12 o'clock ಟೈಮಲ್ಲಿ ನನಗೋಸ್ಕರ ಒಂದು ಹಾಡನ್ನ ಬರ್ದಿದ್ರು, ಆ ಹಾಡನ್ನೇ ಹಾಡಿ ಸರ್.
ಓಕೆ, ಈ ಹಾಡು ಜನಾರ್ದನ್ ರೆಡ್ಡಿ ಸರ್ ಹಾಗೂ ಅವರ ಒಂದು ಧರ್ಮಪತ್ನಿ ಅವರಿಗೆ ಡೆಡಿಕೇಟ್ ಮಾಡ್ತೀವಿ ನಮ್ಮ ತಂಡದಿಂದ. ಆ್ಯಂಡ್ ಈ ಹಾಡು ಎಲ್ಲೋದ್ರೂ ನಾನು ಹಾಡೋದೇ ಇಲ್ಲ ಮೇಡಮ್, ಜನನೇ ಹಾಡ್ತಿರ್ತಾರೆ ಜೊತೆಲಿ. ಟೆಸ್ಟ್ ಮಾಡ್ತೀರಾ?
ಹಂಗಂತೆ. ಓಕೆ, ನೋಡ ಬಿಡೋಣ ಸರ್.
ನೋಡೋಣವಾ? Okay, ready.
Song chair ಹಾಕೊಂಡು ಹಾಡ್ಬಾರ್ದಾ ಸರ್? ಅವ್ರು ನೋಡಿ ಚೇರ್ ಎತ್ಕೊಂಡು ಹೋಗ್ತಾವ್ರೆ. ಹಾವು ಅಂದ್ರೆ ತಲೆ ಮೇಲೆ ಚೇರ್ ಇಟ್ಕೊಂಡು ಓಡಾಡ್ತಾರೆ ಇಲ್ಲಿ.
ಅಲ್ಲ ಮೇಡಮ್, ನೀವಿರೋದಕ್ಕೆ ನಮ್ಮ ಮನೆಯಲ್ಲಿ ನನ್ನ ಚೇರ್ ಆಡ್ತಾ ಇದೆ ಮನೆಯಲ್ಲಿ. ಈಗ ನಿಮ್ಗೆ ಅವ್ರ ಚೇರ್ ಮೇಲೆ ಡೌಟು.
ಆಡ್ಬೇಕು ಸರ್, ಚೇರ್ ಕೆಲ್ಸನೇ ಅದು. ಹಿಂಗ ಆಡುತ್ತೆ, ಹಂಗ ಆಡುತ್ತೆ, ಅಲ್ಲೋಗುತ್ತೆ ಇಲ್ಲೋಗುತ್ತೆ. ಆದ್ರೆ ಎಲ್ಲೇ ಇದ್ರು ನಿಮ್ ಹೃದಯದಲ್ಲಿ ಚೇರ್ ಹಾಕೊಂಡು ಕೂತ್ಕೊಂಡಿರೋದು ನಾನೇ sir. Thank you, thank you, thank you, thank you, thank you.
ಸರಿ ಆಯ್ತು, ಈಗ ಏನು 12 ಗಂಟೆ ಆಗಿದೆ, ಚಂದ್ರನ್ಗೋಸ್ಕರ ಒಂದು ಹಾಡು ಹಾಡ್ಬೋದು.
ನಂಗೋಸ್ಕರ
ಚಂದ್ರ ಅಂದ್ರು ನೀವಂದ್ರು ಒಂದೇ ಅಲ್ಲ ಮೇಡಮ್.
ಸುಮ್ಮನೆ ಆಕ್ಚುಲಿ 12 o'clock ಟೈಮಲ್ಲಿ ನನಗೋಸ್ಕರ ಒಂದು ಹಾಡನ್ನ ಬರ್ದಿದ್ರು, ಆ ಹಾಡನ್ನೇ ಹಾಡಿ ಸರ್.
ಓಕೆ, ಈ ಹಾಡು ಜನಾರ್ದನ್ ರೆಡ್ಡಿ ಸರ್ ಹಾಗೂ ಅವರ ಒಂದು ಧರ್ಮಪತ್ನಿ ಅವರಿಗೆ ಡೆಡಿಕೇಟ್ ಮಾಡ್ತೀವಿ ನಮ್ಮ ತಂಡದಿಂದ. ಆ್ಯಂಡ್ ಈ ಹಾಡು ಎಲ್ಲೋದ್ರೂ ನಾನು ಹಾಡೋದೇ ಇಲ್ಲ ಮೇಡಮ್, ಜನನೇ ಹಾಡ್ತಿರ್ತಾರೆ ಜೊತೆಲಿ. ಟೆಸ್ಟ್ ಮಾಡ್ತೀರಾ?
ಹಂಗಂತೆ. ಓಕೆ, ನೋಡ ಬಿಡೋಣ ಸರ್.
ನೋಡೋಣವಾ? Okay, ready.
ಹಾ.